ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಚುನಾವಣೆ ಘೋಷಣೆ ಆದಾಗಿಂದ ಸ್ಪರ್ಧಿಸಿರುವಂತಹ ಅಭ್ಯರ್ಥಿಗಳು ತುಂಬಾನೇ ಕಷ್ಟಪಟ್ಟು ಪ್ರಚಾರವನ್ನ ಮಾಡಿ ಮತಯಾಚನೆ ಮಾಡ್ತಾ ಇದ್ರು. ದಿನಕ್ಕೆ ಬೆಳಿಗ್ಗೆ 5 ಗಂಟೆಗೆನೆ ಶುರು ಮಾಡ್ತಾ ಇದ್ರು ಪ್ರಚಾರ ಕಾರ್ಯನ. ವಾಟ್ಸಪ್ ಅಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಫೋನ್ ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ಈ ತರ ಮಾಡ್ತಾ ಇದ್ರು. ಜೊತೆಗೆ ಹಲವಾರು ಪ್ರಮುಖ ಸ್ಥಾನಮಾನಗಳಲ್ಲಿ ಸ್ಪರ್ಧಿಸಿರುವಂತ ಅಭ್ಯರ್ಥಿಗಳು ಪಾರ್ಟಿಗಳನ್ನ ಆಯೋಜನೆ ಮಾಡ್ತಾ ಇದ್ರು. ಹೀಗೆಲ್ಲ ಮಾಡಿ ತುಂಬಾನೇ ಬಿರುಸಾಗಿ ನಡೀತಾ ಇತ್ತು ಪ್ರಚಾರ ಕಾರ್ಯ. ನಿನ್ನೆ ದಿನ ಇದಕ್ಕೆ ಒಂದು ಚುನಾವಣೆಯ ಕಾರ್ಯ ನಡೆದು ಎಂ. ನರಸಿಂಹಲು ಅವರು ನೂತನ ಸಾರಥಿಯಾಗಿ ಆಯ್ಕೆಯಾಗಿದ್ದಾರೆ. ಹಾಗೇನೆ ಹಲವಾರು ಯುವ ನಿರ್ಮಾಪಕರು, ನಿರ್ದೇಶಕರು ಹೀಗೆ ಆಯ್ಕೆ ಆಗಿದ್ದಾರೆ ಕಾರ್ಯಕಾರಿ ಸಮಿತಿಗೆ. ಚಿತ್ರರಂಗ ನಿಜವಾಗಲೂ ತುಂಬಾನೇ ದೊಡ್ಡ ಸಂಕಷ್ಟವನ್ನ ಎದುರಿಸ್ತಾ ಇದೆ. ಕೋಟ್ಯಾಂತರ ರೂಪಾಯಿ ಬಂಡವಾಳನ ಹಾಕಿ ಸಿನಿಮಾ ಮಾಡಿ ಮಾರ್ಕೆಟಿಂಗ್ ಸಮಸ್ಯೆ ಎದುರಿಸ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನೂತನ ಅಧ್ಯಕ್ಷರ ಮೇಲೆ ಅಪಾರವಾದ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ ಚಿತ್ರೋದ್ಯಮದ ಮಂದಿ. ಅದೇ ರೀತಿ ಅವರು ತಮ್ಮ ಜವಾಬ್ದಾರಿಯನ್ನ ಯಾವ ರೀತಿ ನಿಭಾಯಿಸ್ತಾರೆ ಅನ್ನೋದು ತುಂಬಾನೇ ಕುತೂಹಲದ ಒಂದು ವಿಚಾರ. ಈಗ ನೂತನ ಅಧ್ಯಕ್ಷರಿಗೆ ಶುಭವಾಗಲಿ, ಅವರಿಗೆ ಅಭಿನಂದನೆಗಳು. ಹಾಗೆ ಹಲವಾರು ಕಾರ್ಯಕಾರಿ ಸಮಿತಿಗೆ ಹಲವಾರು ಉತ್ಸಾಹಿ ಯುವ ನಿರ್ಮಾಪಕರು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಗಣಿ ಬಿಕಾಂ ಪಾಸ್ ಚಿತ್ರದ ನಿರ್ಮಾಪಕರಾದ ನಾಗೇಶ್ ಕುಮಾರ್ US ಅವರು, ನಿರ್ದೇಶಕ ನಟ ನಿರ್ಮಾಪಕರಾದ ಜೆ ಜೆ ಶ್ರೀನಿವಾಸ್ ಅವರಾಗಿರ್ಬೋದು, ಆಸ್ಕರ್ ಕೃಷ್ಣ ಅವರಾಗಿರ್ಬೋದು, ಪ್ರಾದೇಶಿಕ ವಿಭಾಗದಲ್ಲಿ ಅವಿನಾಶ್ ಶೆಟ್ಟಿ ಆಗಿರ್ಬೋದು, ರಾಜ್ ಬ್ರಹ್ಮ ಅವರಾಗಿರ್ಬೋದು, ಆಮೇಲೆ ಕಾರ್ಯದರ್ಶಿ ಸ್ಥಾನಕ್ಕೆ DK Ramakrishna ಅವರಾಗಿರ್ಬೋದು, ಹೀಗೆ ಹಲವಾರು ಹಳಬರು ಹೊಸಬರು ಎಲ್ಲ ಆಯ್ಕೆಯಾಗಿದ್ದಾರೆ. ಸಮಸ್ಯೆ ಏನಂತ ಎಲ್ರಿಗೂ ಗೊತ್ತಿದೆ, ಚಿತ್ರರಂಗದ ಸಮಸ್ಯೆಗಳೇನಂತ ಮತ್ತೆ ಹೊಸದಾಗಿ ಯಾರಿಗೂ ಏನು ಹೇಳ್ಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲ, ಹಲವಾರು ವರ್ಷಗಳಿಂದ ಸಮಸ್ಯೆಗಳ ಬಗ್ಗೆ ಹೇಳ್ತಾನೆ ಬಂದಿದ್ದಾರೆ, ಮನವಿ ಪತ್ರ ಕೊಡ್ತಾನೆ ಬಂದಿದ್ದಾರೆ ವಾಣಿಜ್ಯ ಮಂಡಳಿಗೆ. ಆದ್ರೆ ಈ ಸರಿ ಅದರದ ಒಂದು ಪರಿಹಾರ, ಸಮಸ್ಯೆಗೆ ಪರಿಹಾರ ಯಾವ ರೀತಿ ಕಂಡುಕೊಳ್ತಾರೆ ಅನ್ನೋದು ಕುತೂಹಲದ ವಿಚಾರ ಆಗಿದೆ.
ಕಾದು ನೋಡಬೇಕು ಯಾವ ರೀತಿ ಪರಿಹಾರವನ್ನ ಕಂಡುಕೊಳ್ತಾರೆ ಅನ್ನೋದು. ಸಿನಿಮಾ ಮಾಡೋದು ಎಷ್ಟರ ಮಟ್ಟಿಗೆ ಕಷ್ಟನೋ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಮಾರ್ಕೆಟಿಂಗ್ ಮಾಡಿ ಲಾಭವನ್ನ ಮಾಡ್ಕೊಳ್ಳೋದು ತುಂಬಾನೇ ದೊಡ್ಡ ಕಸರತ್ತಾಗ್ಬಿಟ್ಟಿದೆ. ಹಲವಾರು ವರ್ಷಗಳ ಕಾಲ ಕಷ್ಟಪಟ್ಟು ಸಿನಿಮಾ ಮಾಡುವ ಬಗ್ಗೆ ಕಲಿತು ನಿರ್ಮಾಪಕರನ್ನ ಹುಡ್ಕೊಂಡು ಬಂದು ಸಿನಿಮಾ ಮಾಡ್ತಾರೆ. ಆದ್ರೆ ಸಿನಿಮಾ ರಿಲೀಸ್ ಆದ ಕೆಲವೇ ದಿನಗಳಲ್ಲಿ ವ್ಯಾಪಾರ ಆಗದೇನೆ ನಷ್ಟ ಅನುಭವಿಸಿ ಬಂಡವಾಳ ಹೂಡಿದ ನಿರ್ಮಾಪಕ ಆಗಿರ್ಬೋದು, ಕೆಲಸ ಮಾಡಿದ ನಿರ್ದೇಶಕರಾಗಿರ್ಬೋದು, ತುಂಬಾನೇ ಸಂಕಷ್ಟವನ್ನು ಅನುಭವಿಸ್ತಾರೆ ಆಗ್ಬಿಟ್ಟಿದೆ. ಕಲಾವಿದರೇನೋ ಅವರು ಸಂಭಾವನೆ ಪಡ್ಕೊಂಡು ಕೆಲಸ ಮಾಡಿರ್ತಾರೆ, ಆ ಸಿನಿಮಾ ಬಿಟ್ರೆ ಇನ್ನೊಂದು ಸಿನಿಮಾಗೆ ಹೋಗ್ತಾರೆ, ಏನೋ ಒಂದು ಮಾಡ್ತಾರೆ. ಆದ್ರೆ ನಿರ್ದೇಶಕರಿಗೆ ಬೇರೆ ನಿರ್ಮಾಪಕರನ್ನ ಹೊಡ್ಕೊಂಡು ಬರೋದಾಗಿರ್ಬೋದು, ಬಂಡವಾಳ ಹೂಡಿ ಸಿನಿಮಾವನ್ನ ಮಾಡಿದಂತ ನಿರ್ಮಾಪಕನಿಗೆ ಇನ್ನೊಂದು ಸಿನಿಮಾ ಮಾಡೋದಕ್ಕೆ ಬಂಡವಾಳ ಸಮಸ್ಯೆ ಆಗ್ಬಿಡುತ್ತೆ. ಮಾಡಿರೋ ಸಿನಿಮಾದಿಂದಾಗಿ ಸಾಲ ಗೀಲ ಮಾಡಿದ್ರಂತೂ ಮತ್ತೆ ಸಮಸ್ಯೆಯಿಂದ ಹೊರಗಡೆ ಬರೋದು ತುಂಬಾನೇ ಕಷ್ಟ ಆಗುತ್ತೆ. ಇವ ಎಲ್ಲ ಸಮಸ್ಯೆಗೆ ಕೆಲವು ಸಮಸ್ಯೆಗಳಿಗಾದ್ರೂ ಚಿತ್ರಮಂದಿರ ಸಮಸ್ಯೆ ಆಗಿರ್ಬೋದು, ಚಿತ್ರ ಬಿಡುಗಡೆ ಆಗಿರ್ಬೋದು, ಅಥವಾ ಚಿತ್ರಮಂದಿರದ ಪ್ರವೇಶ ದರ ಆಗಿರ್ಬೋದು, ಈ ತರ ಸಮಸ್ಯೆಗಾದ್ರೂ ವಾಣಿಜ್ಯ ಮಂಡಳಿ ಪ್ರಮುಖವಾಗಿ ಏನು ಎಮರ್ಜೆನ್ಸಿ ಅನ್ನೋ ತರ ಯಾವ ಸಮಸ್ಯೆ ಇದೆ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಬೇಕು. ನೋಡೋಣ, ನಮ್ಮ ನೂತನ ಅಧ್ಯಕ್ಷರು ಈ ಎಲ್ಲ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರವನ್ನು ಹುಡುಕ್ತಾರೆ ಅನ್ನೋದು.
ನೂತನವಾಗಿ ಆಯ್ಕೆ ಆಗಿರುವಂತಹ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ಕಾರ್ಯಕಾರಿ ಸಮಿತಿಗೆ ಆಯ್ಕೆಯಾಗಿರುವಂತಹ ಎಲ್ಲ ಅಭ್ಯರ್ಥಿಗಳಿಗೆ ಅಭಿನಂದನೆಗಳು. ಅವರ ಮೇಲೆ ನಿರೀಕ್ಷೆ ಬಹಳಷ್ಟಿದೆ. ಯಾಕಂತ ಹೇಳಿದ್ರೆ ಕಾರ್ಯಕಾರಿ ಸಮಿತಿಯಲ್ಲಿದ್ದವರು ಕೂಡ ಸಮಸ್ಯೆಗಳ ಬಗ್ಗೆ ಅಧ್ಯಕ್ಷರ ಮತ್ತು ಸಮಿತಿಯ ಪದಾಧಿಕಾರಿಗಳ ಗಮನ ಸೆಳೆದು ಕೆಲಸ ಕಾರ್ಯಗಳನ್ನ ಮಾಡುವ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡಲಿ ಅನ್ನೋದು ನಮ್ಮ ಒಂದು ಒತ್ತಾಯ. ಕೆಲವೊಂದಾದ್ರೂ ಈ ಎಲ್ಲ ಸಮಸ್ಯೆಗಳು ಒಂದೇ ಸರಿ ಆಗದೇ ಇದ್ರು ಕೂಡ ಬಹಳಷ್ಟು ಸ್ವಲ್ಪ ಎಮರ್ಜೆನ್ಸಿ ಇರೋ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ಹೆಚ್ಚಿನ ಮುತುವರ್ಜಿ ವಹಿಸಿ ಕೆಲಸ ಕಾರ್ಯಗಳನ್ನು ಮಾಡಲಿ ಅನ್ನೋದು ನಮ್ಮ ಒಂದು ಒತ್ತಾಯ. ಧನ್ಯವಾದಗಳು.